ಸ್ನೇಹಿತರೆ ನಮಸ್ಕಾರ. ನಾನು ಒಂದು ಸುಂದರವಾದ ಈಕೋ ಫ್ರೆಂಡ್ಲಿ ಮನೆಯ home tour ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ತುಮಕೂರಿಗೆ ಬಂದಿದ್ದೀನಿ. ನನ್ನ ಜೊತೆ ಇದ್ದಾರೆ ಶ್ರೀಯುತ ಸತ್ಯನಾರಾಯಣ ಮತ್ತು ಪದ್ಮಿನಿ ದಂಪತಿ. ತುಮಕೂರಿನ ಹೊರವಲಯದಲ್ಲಿ ಇವರೊಂದು ಸುಂದರವಾದಂತ ಈಕೋ ಫ್ರೆಂಡ್ಲಿ ಮನೆ ಕಟ್ಟಿದ್ದಾರೆ. ಈ ಮನೆಯನ್ನ ಇಂಟರ್-ಲಾಕ್ ಮಡ್ ಬ್ಲಾಕ್ಸ್ ಅನ್ನ ಬಳಸಿ ಕಟ್ಟಿದ್ದಾರೆ. ಅನೇಕ ಮರುಬಳಕೆಯ ವಸ್ತುಗಳನ್ನು ಕೂಡ ಇಲ್ಲಿ ಅವರು ಬಳಸ್ಕೊಂಡಿದ್ದಾರೆ. ಈ ಒಂದು ಸುಂದರವಾದ ಈಕೋ ಫ್ರೆಂಡ್ಲಿ ಮನೆಯ ಹೋಮ್ ಟೂರ್ಗೆ ನಿಮ್ಗೆಲ್ಲರಿಗೆ ಸ್ವಾಗತ. ಹಾಗೇನೆ Wide Angle ವೀಕ್ಷಕರ ಪರವಾಗಿ ಶ್ರೀಯುತ ಸತ್ಯನಾರಾಯಣ ಮತ್ತು ಪದ್ಮಿನಿ ದಂಪತಿಗಳಿಗೂ ಕೂಡ ಸ್ವಾಗತ.
ನಮಸ್ತೆ.
ಸರ್, ಬಹಳ ಸುಂದರವಾದ ಮನೆ madam, congratulations.
Thank you very much sir.
Mud block ಅನ್ನು ಬಳಸಿ ಕಟ್ಟಿದ್ದೀರಿ. ಎಕ್ಸ್ಪೋಸ್ಡ್ ವಾಲ್ ತುಂಬಾ ಚಂದ ಇದೆ ನೋಡೋದಿಕ್ಕೂ. ಒಳಗೂ ಒಂದು ರೌಂಡ್ ಹೋಗಿ ಬಂದೆ ನಾನು, ತಂಪು ತಂಪು ವಾತಾವರಣ. ಸೊ ಅಭಿನಂದನೆಗಳು.
Thank you sir.
ಸ್ವಲ್ಪ ಈ ಮನೆಯ ಬಗ್ಗೆ ಮಾಹಿತಿ ನಮ್ಮ ವೀಕ್ಷಕರಿಗೆ ಕೊಡಿ ಸರ್. ಯಾವ ವರ್ಷ ಈ ಮನೆಯನ್ನ ಕಟ್ಟಿದ್ರಿ?
2022 22
22
so 2022ರಲ್ಲಿ ಈ ಮನೆಯ
we start, yeah,
ಮನೆ ಕಟ್ಟಿ ಕಂಪ್ಲೀಟ್
ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಯ್ತಾ?
complete ಆಯಿತು.
ಆಗಿದೆ.
ಸೊ
2022 December we put the ಗೃಹ ಪ್ರವೇಶ.
ಓಕೆ. ಸೊ ಆ ಲೆಕ್ಕದಲ್ಲಿ ಈಗ 3 ವರ್ಷದಿಂದ ನೀವು ಇಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಲ್ವಾ?
ಹಾಂ, ಇಲ್ಲೇ ವಾಸ.
ಇಂಥ ಒಂದು ಮನೆ ಕಟ್ಟಬೇಕು ಅನ್ನುವಂಥ ಒಂದು ಆಸಕ್ತಿ ಯಾಕೆ ಬಂತು ನಿಮಗೆ?
ಯೂಟ್ಯೂಬಲ್ಲಿ ನೋಡಿದೆ, ನೋಡಿದ್ಮೇಲೆ ಆಸೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಇದೇ ಥರ ಕಟ್ಟೋಣ ಅಂದ್ಬಿಟ್ಟು ನಮ್ಮ ಬಜೆಟಲ್ಲಿ ಕಟ್ಟೋಕ್ಕಾಗೋದು ಅಂದರೆ ಇದೇ ಥರ ಬಿಲ್ಡಿಂಗ್.
ಸರಿ.
ಸೊ ಇದ್ರಲ್ಲಿ ಅಡ್ವಾಂಟೇಜ್ ಏನು ಅಂದರೆ ಪ್ಲಾಸ್ಟರಿಂಗ್ ಇಲ್ಲ, ಇನ್ಸೈಡ್ ಇಲ್ಲ, ಔಟ್ಸೈಡ್ ಇಲ್ಲ, ಇನ್ ಬಿಟ್ವೀನು ಇಲ್ಲ, ನೋ ಸಿಮೆಂಟ್, ಟೋಟಲಿ ಕ್ಲೇ ಇದರಲ್ಲಿ ಮಾಡೋದು, ಮಡ್ಡ ಇದು
ಹ್ಮ್ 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 ಮಡ್ ಬ್ಲಾಕ್ಸ್ ಅನ್ನ ಬಳಸಿ ಮಾಡಿದ್ದೀರಿ.
ಬಳಸಿ ಮಾಡೋದು, ಇಂಟರ್-ಲಾಕ್ blocks ಅದು.
ಇದು interlock mud blocks? I see. Okay. ಈ ಮಡ್ ಬ್ಲಾಕ್ಸ್ ಅನ್ನ ಬಳಸಿ ಮನೆ ಕಟ್ಟೋದಿಕ್ಕೆ ನಿಮಗೆ ಒಂದು ಅಪ್ರಹೆನ್ಷನ್ ಏನಾಗಿತ್ತ? ಅಂದ್ರೆ ಕಳವಳ, ನಾಳೆ ಏನ ಸೀಪೇಜ್ ಆದ್ರೆ ಈ ತರದ್ದೆಲ್ಲ?
ಇಲ್ಲ ಇಲ್ಲ, ಅದೇನು ಯೋಚನೆ ಮಾಡಲಿಲ್ಲ. ಬಟ್ ಹೋಗಿ ಇದು ಬ್ಯಾಂಗ್ಳೂರಲ್ಲಿ ಪ್ರೊಡಕ್ಷನ್ ನೋಡಿದಾಗ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬಾ ಚೆನ್ನಾಗಿದೆ ಅಂತ.
ಹ್ಮ್
ನಾವು ಒಂದು ತಿಂಗಳು ನೀರಲ್ಲಿ ಇಟ್ಟಿದ್ದು ನೋಡಿದ್ವಿ, ಏನೂ ಆಗಿಲ್ಲ ಇದು.
ಹ್ಮ್ ಹ್ಮ್ ಸೊ ನೀವೇ ಪರೀಕ್ಷೆ ಮಾಡಿದ್ರಿ?
ಹೌದೌದು, ನಾವು ಟೆಸ್ಟ್ ಮಾಡಿ
ಒಂದು ಬ್ಲಾಕ್ ತಂದು ನೀರಲ್ಲಿಟ್ಟು ನೋಡಿದ್ವಿ.
ಹ್ಮ್
ನೋಡಿ.
ಸೊ ಅದು ಚೆನ್ನಾಗಿತ್ತು ಅಂದಮೇಲೆ ನಮಗೊಂದು ಕಾನ್ಫಿಡೆನ್ಸ್ ಬಂತು.
ಹ್ಮ್ ಹ್ಮ್ ಸೊ ಈ ಬ್ಲಾಕ್ಗಳನ್ನು ನೀವು ಬಳಸಿ ಮನೆ ಕಟ್ಟಿದ್ದೀರಿ, ಇದರ ಅಡ್ವಾಂಟೇಜಸ್ ಏನು?
ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಚೀಪು, ನಮಗೆ ಲೇಬರಲ್ಲಿ ಸೇವ್ ಆಗುತ್ತೆ, ಆಮೇಲೆ ಸ್ಯಾಂಡ್ ಸೇವ್
ಹ್ಮ್ ಹ್ಮ್
ಮೆಟೀರಿಯಲ್ ಸ್ಯಾಂಡ್ ಆಗುತ್ತೆ,
ಆಗುತ್ತೆ, ಸಿಮೆಂಟ್ ಸೇವ್ ಆಗುತ್ತೆ, ಟೈಮು ಸೇವ್ ಆಗುತ್ತೆ.
ಹ್ಮ್
ನಾವು ಟೋಟಲ್ ಕರೆಕ್ಟ್ ಆಗಂದ್ರೆ 7 ಮಂತ್ಸಲ್ಲಿ ಕಂಪ್ಲೀಟ್ ಆಗ್ಬೋದು.
ಓ, 7 ತಿಂಗಳಲ್ಲಿ ಈ ಮನೆದು
full we finished after.
complete, ಹೌದು, full.
ನಿರ್ಮಾಣ ಕಾರ್ಯ ಮುಗಿದೋಗಿದೆ.
ಹೌದೌದು ಹೌದು.
ಓಕೆ.
ಏನಾದ್ರು ಮಧ್ಯದಲ್ಲಿ 1 ಮಂತ್ ನಿಲ್ಸಿದ್ವಿ ಲೇಬರ್ಸ್ ಪ್ರಾಬ್ಲಮ್ ಅಂತ, ಅದು ಬಿಟ್ಟರೆ 7 ಮಂತ್ಸ್ ಕರೆಕ್ಟಾಗಿ ಆಗುತ್ತೆ.
ಹ್ಮ್ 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 ಸರ್, ಇದಕ್ಕೆ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಈ ತರ ಯಾರ್ದಾದ್ರು ಸರ್ವಿಸ್ ಬಳಸ್ಕೊಂಡಿದ್ದೀರಾ?
ಇಲ್ಲ, ಎಲ್ಲ ನಮ್ಮ ಓನ್ ಪ್ಲ್ಯಾನ್ಸ್, ನಮ್ಮ ಓನ್ ಡಿಸೈನು, ಸ್ಪೇಸ್ ವೇಸ್ಟ್ ಆಗದಂಗೆ ನಾವು ಮಾಡಿದ್ವಿ.
ಹಾ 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 ಓಕೆ ಓಕೆ. ಸೊ ಬೇಸಿಕಲಿ ನೀವೇನು ಇಂಜಿನಿಯರಾ?
ಇಲ್ಲ sir, I am B.Com graduate.
Okay. Madam ಅವ್ರು ಏನಾರು ಇಂಜಿನಿಯರಿಂಗ್ ಬ್ಯಾಕ್ ಗ್ರೌಂಡಾ?
ಇಲ್ಲ ಇಲ್ಲ, ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ.
ಓಕೆ, ಸರಿ ಸರಿ. ಸೊ ಮನೆ ನಿರ್ಮಾಣವನ್ನು ನೀವೇ ಕೈಗೆತ್ಕೊಂಡ್ರಿ?
ಅವರೇ ಕೈ ಎತ್ಕೊಂಡ್ರು.
ನಾವೇ ನಿಂತ್ಕೊಂಡು ಕಟ್ಸಿದ್ದು
ಯಾಕಂದರೆ ನಾನು ರಿಟೈರ್ಡ್ ಆಗಿದ್ದೀನಲ್ಲ, ಸುಮ್ ಯಾರಿಗೆ ಯಾಕೆ ಕೊಡಬೇಕು, ನಾನೇ ಹೋಗಿ ಇದು ಮಾಡ್ತೀನಿ.
ಹ್ಮ್ ಹ್ಮ್ ಸೈಟಲ್ ಡೈಮೆನ್ಷನ್ ಎಷ್ಟು ಬೇಕು ಇದಕ್ಕೆ?
ಓಕೆ,
ಇದು. ನಾವು ಆ್ಯಕ್ಚುಲಿ I think 1100 square ಫೀಟಲ್ಲಿ ಕಟ್ಟಿದ್ದು ಟೋಟಲ್.
ಹ್ಮ್ ಹ್ಮ್ ಸರ್, ಇದು ಮನೆ ಯಾವ ದಿಕ್ಕಿಗೆ ಎದುರಾಗಿದೆ?
ಇದು ಈಸ್ಟ್ ಫೇಸಿಂಗ್ ಇದೆ.
ರೈಟ್,
ಇದು ಸ್ವಲ್ಪ 70-80% ವಾಸ್ತು ಪ್ರಕಾರನೇ ಕಟ್ಟಿದ್ವಿ.
ಕಟ್ಟಿದ್ದೀರಿ.
ಎಂಟ್ರೆನ್ಸ್ ಆಗಲಿ, ಮೈನ್ ಡೋರ್ ಆಗಲಿ, ಆಮೇಲೆ ಆ ಕಡೆ ಓಪನ್ ಇರೋದು ಎಲ್ಲ.
ಹ್ಮ್ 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 ಇವೆಲ್ಲ ಯಾವ ವುಡ್ ಸರ್ ಇದು?
ಸೊ ಇದು ಟೀಕ್ ವುಡ್ ಆ್ಯಕ್ಚುಲಿ, ಮಿಕ್ಕಿದೆಲ್ಲ ಆರ್ಡಿನರಿ ವುಡ್.
ಹ್ಮ್ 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 ಆದ್ರೆ ಇವೆಲ್ಲ ಏನು ಮರುಬಳಕೆಯ ವುಡನ್ ಐಟಮ್ಸ್ ಅಲ್ವಾ?
ಹೌದು, ರೀಯೂಸ್ಡ್ ಇದು.
ಎಲ್ಲ ರೀಯೂಸ್ಡ್.
ಹಾ ಹಾ
ಇದನ್ನು ವಿಂಡೋಸ್ ಎಲ್ಲ, ಇವೆರಡು ವಿಂಡೋನು ಟೀಕ್ ವುಡ್ಡು, ಬಟ್ ರೀಯೂಸ್ಡ್.
ಹಾ ರೀಯೂಸ್ಡ್. ಓಕೆ. ಎಲ್ಲಿಂದ ಪ್ರೊಕ್ಯೂರ್ ಮಾಡಿದ್ರಿ ಸರ್ ಇದನ್ನ?
ಇದು ಬ್ಯಾಂಗ್ಳೂರು ಶಿವಾಜಿನಗರ.
ಓಕೆ ಓಕೆ. ಇದರಿಂದ ನಿಮ್ಮ ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಸ್ವಲ್ಪ ಕಮ್ಮಿ ಆಯ್ತಾ?
ಡೆಫಿನೆಟಾಗಿ ಕಮ್ಮಿ ಆಯ್ತು, ಟೋಟಲಿ ಕಮ್ಮಿ ಆಯ್ತು.
ಹಾ ಹಾ ಓಕೆ. ಸೊ ಇಲ್ಲಿಗ ನೀವು ಏನು ಮ್ಯಾಸ್ನರಿ ವರ್ಕ್ ಮಾಡಿದ್ದೀರಿ. ಇವೆಲ್ಲದೂ ಕೂಡ ಇಂಟರ್ಲಾಕ್ ಮಡ್ ಬ್ಲಾಕ್ಸ್.
ಹೌದು, ಇಂಟರ್ಲಾಕ್.
ಈ ಇಂಟರ್ಲಾಕ್ ಮಡ್ ಬ್ಲಾಕ್ಸ್ ಅನ್ನು ನೀವು ಎಲ್ಲಿಂದ ಪ್ರೊಕ್ಯೂರ್ ಮಾಡಿದ್ರಿ ಸರ್?
ಸೊ ಇದು ಆ್ಯಕ್ಚುಲಿ ನಾವು ಇಲ್ಲೇ ಮಾಡಿಸಿದ್ವಿ, ಇಲ್ಲೇ ಪ್ರಿಪೇರ್ ಮಾಡಿಸಿದ್ವಿ.
ಸ್ಥಳದಲ್ಲೇ ಇಲ್ಲೇ ಪ್ರಿಪೇರ್ ಮಾಡಿಸಿದ್ರಿ? ಹಾ ಹಾ, ಓಕೆ. ಸೊ ಇಂಟರ್ಲಾಕ್ ಮಡ್ ಬ್ಲಾಕಿಗೆ ಬಳಸುವಂತ ಏನು ಅಚ್ಚುಗಳು ಇವೆಲ್ಲ ನಿಮಗೆ?
ಎಲ್ಲ ಅವರೇ ತಂದು ಮಿಷನರೀಸ್ ತಂದರು, with die hydraulic press with generator ತಂದಿದ್ರು.
hmm hmm ಹ್ಮ್
ಅದ್ರಲ್ಲಿ ಇಲ್ಲೇ ಪಂಚ್ ಮಾಡಿ ನಮ್ಗೆ ಇಲ್ಲೇ ಮಾಡಿ.
ಓ ಓಕೆ. ಕ್ಯೂರಿಂಗ್ ಎಲ್ಲ ಇಲ್ಲೇ ನೀವು ಮಾಡಿಸ್ಕೊಂಡ್ರ ಹೇಗೆ ಅದು?
ಹೌದು, ಇಲ್ಲೇ ಮಾಡಾದ್ಮೇಲೆ ಇಲ್ಲೇ ಕ್ಯೂರಿಂಗ್ ಮಾಡಿ.
ಓಕೆ.
ಇದರಲ್ಲಿ ಏನು ಅಂದರೆ ಸಿಮೆಂಟ್ ಬಳಕೆ ಕಮ್ಮಿ.
ಹ್ಮ್
ಯಾವುದು ಬ್ಲಾಕ್ಸ್ ಮಾಡ್ಬೇಕಾದ್ರೆ 15% 12% ಸಿಮೆಂಟ್ ಹಾಕ್ತಾರೆ, ಮಿಕ್ಕಿದ್ದು ಎಮ್ ಸ್ಯಾಂಡ್ ಒಂದು 10%, ಮಿಕ್ಕಿದಷ್ಟು ಮಣ್ಣು.
ಹ್ಮ್ ಮಣ್ಣು. ಓಕೆ.
ಸುಡೋದಿಲ್ಲ ಇದು.
ಹ್ಮ್
ಪಂಚ್ ಹೊಡೆದ ಮೇಲೆ ಕ್ಯೂರಿಂಗ್ ಮಾಡೋದು ಅಷ್ಟೆ.
ಹ್ಮ್ ಈಗ ಈ ಇಂಟರ್ಲಾಕ್ ಮಡ್ ಬ್ಲಾಕ್ಸ್ ಅನ್ನ ಯೂಸ್ ಮಾಡಿ ಗೋಡೆ ಕಟ್ಟುವುದು ಒಂದು ಸ್ಕಿಲ್ಡ್ ಜಾಬ್. ನಿಮಗೆ ಸ್ಕಿಲ್ಡ್ ಲೇಬರ್ ಇಲ್ಲಿ ಸಿಗ್ತಾ?
ಇಲ್ಲ, ನಾವು ಅವ್ನಿಗೆ ಟ್ರೈನಿಂಗ್ ಕೊಟ್ಟೆ, ನಾನೇ ಟ್ರೈನಿಂಗ್ ಕೊಟ್ಟಿದ್ದು ಯಾವ ಥರ ಅಂತ. ಫಸ್ಟ್ ಒಂದು ಬ್ಲಾಕ್ ಏನು ಕಟ್ಟಬೇಕು ಅದನ್ನು ವಾಟರ್ ಲೆವೆಲಿಂಗ್ ಮಾಡಿ ಕರೆಕ್ಟ್ ಮಾಡ್ಕೊಂಬಿಟ್ರೆ ಮಿಕ್ಕಿದ್ದು ಯಾರು ಬೇಕಾದ್ರೂ ಕೂಡ್ಸ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್
ವೆರಿ ಸಿಂಪಲ್. ಏನು ಇಲ್ಲಿ ಇದು ಮಾಡ್ಬೇಕಾಗಿಲ್ಲ, ಅದು ಒಂದರಲ್ಲಿ ಒಂದೊಂದು ಕೂಡ್ಸ್ಕೊಂಡೋದ್ರೆ ಸ್ಟ್ರೈಟ್ ಆಗಿ ಬಂದ್ಬಿಡುತ್ತೆ.
ಓ
ಫಾಸ್ಟ್ ನಿಮಗೆ ಎಷ್ಟು ಫಾಸ್ಟ್ ಆಗುತ್ತೆ ಅಂದರೆ ನೀವು ಸಿಮೆಂಟ್ ಕಲ್ಸಂಗಿಲ್ಲ, ಸಿಮೆಂಟ್ ಹಾಕಂಗಿಲ್ಲ, ಆ ಪ್ರೂನಲ್ಲಿ ಕೂಡ್ಸ್ಕೊಂಡು ಹೋಗ್ತಾ ಇರೋದು ಅಷ್ಟೆ.
ಹ್ಮ್ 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 ವಿಶಾಲವಾದಂಥ ಹಾಲನ್ನು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಸರ್, ಇದು ಸುಮಾರು ಏನ್ ಸೈಜ್ ಇದೆ ಸರ್ ಇದು living room?
Living room 18 by 18 ಇದೆ.
ಹಾಂ ಹಾಂ, ಸೀಲಿಂಗ್ ಅನ್ನು ನೋಡ್ಬೋದು, ಫಿಲ್ಲರ್ ಬ್ಲಾಕ್ಸ್ ಬಳಸಿ ಮಾಡಿದ್ದಾರೆ. ಸರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸೊ ಈ ಬೀಮ್ಸ್ ಇದನ್ನು ನಾವು ಇಲ್ಲೇ ಮಾಡಿದ್ದು ಸ್ಪಾಟಲ್ಲೇ.
ಹ್ಮ್ ಹ್ಮ್
ಅದ್ರೊಳಗಡೆ 10 mm rods, 8 mm rods ಒಂದು 2 ರಾಡ್ ಬರುತ್ತೆ.
ಹ್ಮ್
ಅದು ಕಾಂಕ್ರೀಟ್ ಆಗಿ ಕ್ಯೂರಿಂಗ್ ಮಾಡಿಬಿಟ್ಟು ಅದನ್ನು ಲಿಫ್ಟ್ ಮಾಡಿ ಇಟ್ಬಿಟ್ಟು ಆ ಗ್ಯಾಪಲ್ಲಿ ಟೈಲ್ಸ್ ಬರ್ತದೆ, ಡಬಲ್ ಟೈಲ್ಸ್, ಅದನ್ನು ಜೋಡಿಸಿದ್ವಿ ಅಷ್ಟೆ.
ಹ್ಮ್ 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 ಹ್ಮ್
ಅದ್ರ ಮೇಲ್ಗಡೆ ನಾವು 2 ಇಂಚಸ್ ಕಾಂಕ್ರೀಟ್ ಹಾಕಿದ್ವಿ ಅಷ್ಟು.
ಹ್ಮ್
ಅಷ್ಟು ಬಿಟ್ಟರೆ ಏನಿಲ್ಲ. ಇದೆಲ್ಲ ಅಡ್ವಾಂಟೇಜ್ ಏನು ಅಂದರೆ ನಿಮಗೆ ಸೆಂಟ್ರಿಂಗ್ ಐಟಮ್ಸು ದುಡ್ಡು ಮಿಕ್ಕದು, ಇಲ್ಲ ಏನೂ ಇಲ್ಲ, ಟೋಟಲಿ ಅದು ನಿಮ್ಗೆ ಸೇವ್ ಆಗುತ್ತೆ.
ಬಳಕೆನೇ ಇಲ್ಲ. ಹ್ಮ್
ಆಮೇಲೆ ಇದು ಟೈಮು ಅಷ್ಟೇ, ನೀವೆಲ್ಲ ಒನ್ ಡೇನ ಜೋಡಿಸ್ಬಿಡೋದು ಕ್ಲೀನಾಗಿ, ಎಂಟೈರ್ ರೂಫ್ ಒನ್ ಡೇನಲ್ಲಿ ಮಾಡೋದು.
ಹ್ಮ್ ಹ್ಮ್
ಸೆಕೆಂಡ್ ಡೇ ನಾವು ಕಾಂಕ್ರೀಟ್ ಹಾಕಿದ್ದು ಅಷ್ಟೇ, ಕ್ಲೋಸ್.
ಸಿಮೆಂಟ್ ಮತ್ತು ಕಬ್ಬಿಣದ ಬಳಕೆ ಕೂಡ ಬಹಳ ಕಮ್ಮಿ ಅಲ್ವಾ?
ಟೋಟಲಿ ಕಮ್ಮಿ.
ಹ್ಮ್ ಓಕೆ.
ಬರೀ ಲಿಂಟ್ಲು ಮಾತ್ರ ನಾವು ಕಮ್ಮಿ ಯೂಸ್ ಮಾಡಿದ್ವಿ.
ಹ್ಮ್
ಟೋಟಲ್ ಫುಲ್ ಸರೌಂಡಿಂಗ್ ಲಿಂಟ್ಲ್ ಏನು ಹಾಕಿದ್ವಿ ಅದಕ್ಕೆಷ್ಟು ಇಲ್ಲಿ ಯೂಸ್ ಮಾಡಿ
ಓಕೆ. ಓ, ಇಲ್ಲಿ ನೀವೀಗ ಗೋಡೆ ಕಟ್ಟಿದ್ದೀರಿ, ಇದಕ್ಕೆ ನೀವು ಪಾಲಿಶ್ ಮಾಡಿದ್ದೀರಾ?
ಹಾಂ ಪಾಲಿಷ್ ಮಾಡಿದ್ವಿ.
ಓಕೆ.
ಪೈಂಟ್ ಹಾಕೋ ಯೂಸ್ ಮಾಡಿಲ್ಲ, ನ್ಯಾಚುರಲ್ ಕಲರು.
ಹ್ಮ್
ನಮ್ಗೆ ಅದ್ರ ಮೇಲೆ ಇದು ಏನು varnish, transparent varnish finish ಮಾಡಿದ್ವಿ.
Varnish, transparent varnish ಹೊಡೆದಿದ್ದೀವಿ.
ಓ
ಟಚ್ ವುಡ್
ಯಾಕಂದ್ರೆ ನ್ಯಾಚುರಲ್ ಲುಕ್ ಹೋಗ್ಬಿಡುತ್ತೆ. If we polish ಮಾಡಿದ್ರೆ, ಬೇರೆ ಕಲರ್ ಹೊಡೆದ್ರೂ ಲುಕ್ ಹೋಗ್ಬಿಡುತ್ತೆ. ವಾರ್ನಿಷ್ ಹೊಡೆಯೋದ್ರಿಂದ ಈಸಿಯಾಗ ಆ ಗ್ರೂ ಅಲ್ಲಿ ಡಸ್ಟ್ ಕೂತ್ಕೊಂಡ್ರೆ ಒಂದ್ಸತಿ ಡಸ್ಟ್ ಮಾಡಿದ್ರೆ ಹೋಗ್ಬಿಡುತ್ತೆ.
ಒರಿಜಿನಲ್ ಕಲರ್ ಹಂಗೆ ಹೊರಟು.
ನಿಜ.
ಆ ಶೈನಿ ಇರೋದ್ರಿಂದ ಅದು ಡಸ್ಟು ಅಬ್ಸರ್ವ್ ಆಗಲ್ಲ.
ಹ್ಮ್ ಇದು ನಿಮ್ಮ ಜಮೀನಿದ್ದೇ ಮಣ್ಣಲ್ವಾ?
ಇಲ್ಲ, ಔಟ್ಸೈಡ್ ಅಂತಂದಿದ್ದು.
ಔಟ್ಸೈಡ್ ಇಂದ ತಂದ್ರಿ?
ನನಗೆ ಈ ಕಲರ್ ಬೇಕು ಅಂತಂದ್ಬಿಟ್ಟು ಔಟ್ಸೈಡ್.
ಬಹಳ ಸುಂದರವಾದ ಕಲರ್ ಸರ್ ಇದು.
ಗ್ರೇಡೇಷನ್ ಇದೆ.
ಟೋಟಲ್ಲಿ ಬಿಲ್ಡಿಂಗಿಗೆ 3 ಲೋಡು ಮಣ್ಣೆಲ್ಲ ಹಾಕಿದೆ.
ಹಾ ಸರ್, ಈ ಕಟ್ಟಡವನ್ನು ಕಟ್ಟುವ ಟೈಮ್ನಲ್ಲಿ ನಿಮಗೆ ಏನಾದರೂ ಚಾಲೆಂಜಸ್ ಅನ್ನು ನೀವು ಫೇಸ್ ಮಾಡಿದ್ರೆ?
ಏನು ಎಂಥದ್ದಿಲ್ಲ, ಏನಿಲ್ಲ,
ಏನಿಲ್ಲ, ಎಲ್ಲದು ಬಹಳ ಸುಸೂತ್ರವಾಗಾಯಿತು ನಿಮಗೆ.
ನಾರ್ಮಲ್ ಎಲ್ಲ ಜನರಲ್ ಇದೆ.
ಇದು ಗೆಸ್ಟ್ ಬೆಡ್ರೂಮು,
ಹಾ ಸ್ನೇಹಿತರೆ, ಒಳ್ಳೆ ಗಾಳಿ ಬೆಳಕಿದೆ ಇಲ್ಲಿ. ಯಾವತ್ತಿನಾಗೆ ನಾನು ಇವತ್ತು ಕೂಡ ಅವೈಲೇಬಲ್ ಲೈಟ್ ಅಲ್ಲೇ ಶೂಟಿಂಗ್ ಮಾಡ್ತಾ ಇದ್ದೀವಿ. ಸೊ ಉತ್ತಮವಾದ ಗಾಳಿ ಬೆಳಕು ಈ ಮನೆಯಲ್ಲಿದೆ. ಸೊ ಇದು ಕಾಮನ್ ಬಾತ್ರೂಮ್ ಅಲ್ವಾ?
ಕಾಮನ್ ಬಾತ್ರೂಮ್.
ಸೊ ಈ ಮನೆಯಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ನೀವು ಬಳಸ್ಕೊಂಡಿಲ್ಲ.
ಬಳಸಲಿಲ್ಲ.
Okay, any particular reason?
ಎರಡೆರಡು ಬಾತ್ರೂಮ್ ಅಂದ್ರೆ ಬಾತ್ರೂಮ್ ಕನ್ಸ್ಟ್ರಕ್ಷನ್ಗೆ ಕಾಸ್ಟ್ ಜಾಸ್ತಿ ಬೀಳುತ್ತೆ. ಆ ಟೈಲ್ಸು, ಅದು ಕಮ್ಮೋಡು, ಪೈಪ್ಲೈನ್ ಜಾಯಿಂಟ್ಸ್, ಇದಕ್ಕೆಲ್ಲ ತುಂಬಾ ಕಾಸ್ಟ್ಲಿ ಆಗುತ್ತೆ. ಸೊ ನಾವು ಬೇಡ ಅಂತ ಹೇಳ್ಬಿಟ್ಟು ಒಂದೇ ಒಂದು ಮಾಡ್ಕೊಂಡಿದ್ವಿ. ಔಟ್ಸೈಡ್ ಫಾರ್ ಸರ್ವೆಂಟ್ಸ್ ಅಂತ ಹೇಳ್ಬಿಟ್ಟು ಒಂದು ಬಾತ್ರೂಮ್ ಮಾಡ್ಕೊಂಡಿದ್ವಿ.
ಫ್ಯೂಚರ್ ನಲ್ಲಿ ನೀವು ಅಪ್ಸ್ಟೇರ್ ಕಟ್ಟುವಂತ ಒಂದು ಯೋಜನೆ ಇದ್ರೆ ಅದಕ್ಕೆ
ಅದಕ್ಕೆ ಸೂಟಬಲ್ ಆಗಿ ನಾವು ಫೌಂಡೇಶನ್ ಹಾಕಿದ್ವಿ. ಇನ್ನೂ 2 ಫ್ಲೋರ್ ಕಟ್ಬೋದು ವಿತೌಟ್ ಪಿಲ್ಲರ್ಸ್. ಈ ಬ್ಲಾಕ್ಸ್
ಆಮೇಲೆ ಇದು ಲೋಡ್ ಬೇರಿಂಗ್ ವಾಲ್ಸ್ ಅಲ್ವಾ? ಪಿಲ್ಲರ್ಸ್ ಯೂಸ್ ಮಾಡಿಲ್ಲ ನೀವು.
ಪಿಲ್ಲರ್ಸ್ ಯೂಸ್ ಮಾಡಿಲ್ಲ, ಡೈರೆಕ್ಟ್ ಇದು ಮಾಡಿ, ನೋ ಪಿಲ್ಲರ್ಸ್.
ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ ಸರ್. ಎರಡು ಬೆಡ್ರೂಮ್ದು ಸೈಜ್ ಒಂದೇ ರೀತಿ ಇದೆಯಾ ಅಥವಾ?
ಇಲ್ಲ, ಒಂದು ಚಿಕ್ಕದು ಒಂದು ದೊಡ್ಡದು.
ಇಲ್ಲ, ಅದು
ಇವಾಗ ಇದು ನೋಡ್ತಿರೋ ರೂಮು ಇದು ದೊಡ್ಡ ರೂಮ್.
ಓಕೆ, ಬೆಡ್ರೂಮ್ದು ಸೈಜ್ ಏನಿದೆ ಸರ್, ಅಳತೆ ಏನಿದೆ?
ಇದು 12 by 15 ಬರುತ್ತೆ. ಚಿಕ್ಕದು ಬಂದು ಅದು 12 by 12 ಬರುತ್ತೆ.
ಓಪನ್ ಕಿಚನ್ ಇದೆ. ಮೇಡಮ್, ಬಹಳ ಸುಂದರವಾಗಿ ನಿಮ್ಮ ಕಿಚನ್ ಅನ್ನು ಇಟ್ಕೊಂಡಿದ್ದೀರಿ.
Thank you sir.
ನಿಮಗೆ ಓಪನ್ ಕಿಚನ್ ಬೇಕು ಅನ್ನೋದು ನಿಮ್ಮ ಒಂದು ಕನಸಾಗಿತ್ತ ಹೇಗೆ?
ಹಂಗೇನು ಇಲ್ಲ, ಬಟ್ ಹಂಗಿದ್ರೆ ಇದರಲ್ಲಿ ಈ ಜಾಗದಲ್ಲಿ ಮತ್ತೆ ಡೋರ್ ಗೀರೆಲ್ಲ ಹಾಕಿದ್ರೆ ಕಚಾಮುಚ ಆಗೋಗ್ಬಿಡತ್ತೆ, ಫ್ರಿಡ್ಜ್ ಇಡೋದಕ್ಕೆ ಜಾಗ ಇರಲ್ಲ. ಅದೆಲ್ಲ ಯೋಚನೆ ಮಾಡಿ ಏನು ಬೇಡ, ಹಿಂಗೆ ಇರ್ಲಿ ಅಂತ ಬಿಟ್ಬಿಟ್ಟು.
ಓಕೆ,
ಓಪನ್ ಇರೋದ್ರಿಂದ ದೊಡ್ಡದು ಕಾಣುತ್ತೆ ಮನೆ.
ಜಾಗ ಕೂಡ ವಿಶಾಲವಾಗಿ ಕಾಣುತ್ತೆ
ಇದು
ಹಾಂ, ಮನೆ ದೊಡ್ಡದಾಗಿ ಕಾಣುತ್ತೆ.
ಅಲ್ವಾ?
ನಾವು ವಾಲ್ಗಳು ಹಾಕಿದಷ್ಟು ಮನೆ ಚಿಕ್ಕದು ಕಾಣುತ್ತೆ.
ಓಕೆ,
ಅದಕ್ಕೆ dining open dining hall, open kitchen,
ನನಗೆ ಇದು ಈಸಿ ಆಗುತ್ತೆ, ಇಲ್ಲಿ ಕುಕ್ ಮಾಡಿ ಅಲ್ಲಿ ಸರ್ವ್ ಮಾಡೋದಕ್ಕೆ ನನಗೆ ಈಸಿ ಆಗುತ್ತೆ.
ನಿಜ. ಫ್ಲೋರಿಂಗಿಗೆ ನೀವು ಏನು ಬಳಸಿರೋದು ಸರ್ ಇದು?
ಗ್ರಾನೈಟ್.
ಓಕೆ ಸರ್, ಈ ಮನೆಯಲ್ಲಿ ನೀವು ಪ್ಲಾಸ್ಟರಿಂಗ್ ಬೇರ್ ಮಿನಿಮಮ್.
ಪ್ಲಾಸ್ಟ್ರಿಂಗೇ ಇಲ್ಲ, ಲಿಂಟ್ಲ್ ಮಾತ್ರ ಪ್ಲಾಸ್ಟ್ರಿಂಗ್ ಅಷ್ಟೆ.
ಓಕೆ, ಪ್ಲಾಸ್ಟರಿಂಗ್ ನಿಜ.
ನೆಲ್ಲೂ ಪ್ಲಾಸ್ಟ್ರಿಂಗ್ ಇಲ್ಲ, ಇವಾಗ ಮೇಲೂ ಇಲ್ಲ, ಸೈಡಲ್ಲೂ ಇಲ್ಲ,
ಅನಂತರ ಪೇಂಟಿಂಗ್ ಕೂಡ
ಇಲ್ಲ
ಇಲ್ಲ
ಎಲ್ಲಿಯೂ ಇಲ್ಲ.
ಪೇಂಟಿಂಗ್.
ಇಲ್ಲ,
ಓಕೆ, ಸೊ ಪ್ಲಾಸ್ಟರಿಂಗ್ ಮತ್ತು ಪೇಂಟಿಂಗ್ ಅನ್ನು ನೀವು ಬಳಸದೇ ಇರೋದ್ರಿಂದ ಬಹಳಷ್ಟು ಉಳಿತಾಯ ಆಗಿರ್ಬೋದಲ್ವಾ?
ಸೇವ್ ಆಗುತ್ತೆ. ಹೌದು, ಸೇವ್ ಆಗುತ್ತೆ. ಟೈಮು ಸೇವ್ ಆಗುತ್ತೆ, ದುಡ್ಡು ಸೇವ್ ಆಗುತ್ತೆ, ಎರಡೂ ಸೇವ್ ಆಗುತ್ತೆ.
ನಮ್ಮ ವೀಕ್ಷಕರಿಗೆ ಬಹಳ ಕುತೂಹಲ ಇರುತ್ತೆ, ಇಂಥ ಒಂದು ಈಕೋ ಫ್ರೆಂಡ್ಲಿ ಮನೆಗೆ ಎಷ್ಟು ಖರ್ಚಾಗಿರ್ಬೋದು ಅಂತ. ನಿಮ್ಮ ವೆಚ್ಚ ಎಷ್ಟಾಯ್ತು ಸರ್ ಈ ಮನೆಗೆ?
ಟೋಟಲಿ ಒಂದು 15 lakhs ಆಯಿತು ಫುಲ್ ಮನೆ.
15 ಲ್ಯಾಕ್ಸ್ ಅಲ್ಲಿ ಇಷ್ಟು ದೊಡ್ಡ ಮನೆಯನ್ನು ಮುಗಿಸಿ ಬಿಟ್ರಿ ನೀವು, ಸಂಪೂರ್ಣವಾಗಿ ಕಟ್ಟಿ ಮುಗಿಸಿದ್ರಿ.
ಹೌದು ಹೌದು ಹೌದು, ಕಂಪ್ಲೀಟ್ ಇನ್ಕ್ಲೂಡಿಂಗ್ ಫೌಂಡೇಶನ್.
ಸುಮಾರು ಎಷ್ಟು Square feet sir?
ಇದು 1100 square feet.
ಇಂಥ ಮನೆ ಕಟ್ಟಿಸುವ ಆಸಕ್ತಿ ಇರುವವರಿಗೆ ನಿಮ್ಮದೊಂದು ಕಿವಿ ಮಾತೇನು ಸರ್?
ಅಲ್ಲ, ಮಿನಿಮಮ್ ಬಜೆಟಲ್ಲಿ ಮನೆ ಕಟ್ಟಬೇಕು ಅಂದರೆ ಈ ಥರ ಕಟ್ಕೋಬೋದು ಒಂದು. ಆ್ಯಂಡ್ it's very ಇದು ಫ್ರೆಂಡ್ಲಿ ವೆದರ್, ನೀವು ಒಳಗಡೆ ಬಿಸಿನೇ ಬರಲ್ಲ. ನಿಮ್ಗೆ ಸಮ್ಮರಲ್ಲಿ 3-4% ಔಟ್ಸೈಡ್ ವೆದರ್ಗಿಂತ ಇದು ಕೂಲ್ ಆಗಿರುತ್ತೆ.
ಎಲೆಕ್ಟ್ರಿಸಿಟಿ ತುಂಬಾ ಉಳಿತಾಯ ಆಗುತ್ತೆ ನಮಗೆ.
ಹಾ ಹಾ
ನಾವು AC, fan ಅದೆಲ್ಲ ತುಂಬಾ ಕಡಿಮೆ ಬಳಸ್ಕೋಬಹುದು, ಅವಶ್ಯನೇ ಇಲ್ಲ.
ಹ್ಮ್ ಹ್ಮ್ ಈ ಕಾಂಟೆಂಪರರಿ ಮನೆಗೆ ಹೋಲಿಸಿದಾಗ ನೀವಿಲ್ಲಿ ಯಾವುದಾದ್ರೂ ನಿಮ್ಮ ಕಂಫರ್ಟ್ಗಳನ್ನಾಗ್ಲಿ ಅಥವಾ ಏನು ನಿಮ್ಮ ಸವಲತ್ತುಗಳನ್ನಾಗ್ಲಿ ನೀವು ಮಿಸ್ ಮಾಡ್ಕೋತೀರಾ ಇಂಥ ಮನೆಯಲ್ಲಿ?
ಏನಿಲ್ಲ, ನಮಗೆ ಏನು ಬೇಕೋ ಎಲ್ಲ ಮಾಡ್ಕೊಂಡಿದ್ದೀವಿ.
ಏನು ಇಲ್ಲ ಸರ್. ಯಾಕಂದ್ರೆ ನಾವೇನೋ ಹಳೆ ಕಾಲ ಈ ತರ ಅಡಿಗೆ ಮನೆ ಮಾಡಿಲ್ಲ, ಲೇಟೆಸ್ಟ್ ಆಗ ಸ್ಟ್ಯಾಂಡಿಂಗ್ ಕಿಚನ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಏನು ಒಂದು ಅಂದ್ರೆ ಪೂಜಾ ರೂಮ್ ಅಲ್ಲಿ ಚಿಕ್ಕದಾಗ ಒಂದು ಗೂಡು ಮಾಡ್ಕೊಂಡಿದ್ದೀನಿ, ಅದೇ ಅದು ಒಂದು ಮಿಸ್ಸಿಂಗ್.
ಪೂಜಾ ರೂಮ್ ಇಲ್ಲ,
ಹ್ಮ್
ಸೆಪರೇಟ್ ಪೂಜಾ ರೂಮ್ ಇಲ್ಲ, ಚಿಕ್ಕದಾಗ ಒಂದು ಇದು ಮಾಡ್ಕೊಂಡಿದ್ದೀನಿ. ಮಾಡ್ಯುಲರ್ ಕಿಚನ್ ಇಲ್ಲ, ಎಲ್ಲ ಓಪನ್ ಕಿಚನ್. ಅದು ಸ್ವಲ್ಪ ನಮ್ಗೆ ಆವಾಗ ಆವಾಗ ಡಸ್ಟ್ ಸೇರುತ್ತೆ, ನಾವು ಒರೆಸ್ಕೋಬೇಕು.
ಈ ತರದ ಈಕೋ ಫ್ರೆಂಡ್ಲಿ ಮನೆಗಳಲ್ಲಿ ಮೇಂಟೆನೆನ್ಸ್ ಜಾಸ್ತಿ ಇರುತ್ತಾ?
ಇಲ್ಲ ಇಲ್ಲ, ಯಾಕಂದ್ರೆ ನೀವು ಒಳಗಡೆ ಈ ಗೋಡೆಗಳಿಗೆಲ್ಲ ವಾರ್ನಿಷ್ ಹೊಡಿಯೋದ್ರಿಂದ ಏನಾಗುತ್ತೆ, ಒನ್ಸ್ ಇನ್ 15 ಡೇಸ್ ಒಂದು ತೆಂಗಿನ ಪರಕೆನೋ ಒಂದು ಬಟ್ಟೆ ಸುತ್ತಬಿಟ್ಟು ಒಂದು ಪರಕೆನಲ್ಲಿ ಹಿಂಗ್ ಹೊಡೆದ್ಬಿಟ್ರೆ ಎಲ್ಲ ಧೂಳು ಬಂದ್ಬಿಡತ್ತೆ.
ಹ್ಮ್
ಏನು ನಮ್ಗೆ ಮೇಂಟೆನೆನ್ಸ್ ಎಕ್ಸ್ಟ್ರಾ ಇಲ್ಲ,
ಇಲ್ಲ
ಹ್ಮ್ ಅನಂತರ ಈ ತರದ ಎಕ್ಸ್ಪೋಸ್ಡ್ ವಾಲ್ ನೀವು ಮಾಡಿರೋದ್ರಿಂದ ಹೊರಗಡೆನೂ ಎಕ್ಸ್ಪೋಸ್ಡ್ ವಾಲೇ ಇದೆ, ವಾಟರ್ ಸೀಪೇಜ್ ಏನಾರು ಆಗಿದೆಯಾ?
ಇವತ್ತವರೆಗೂ
ಇಷ್ಟವರೆಗೂ ಇಲ್ಲ ಸರ್,
ಈ ಸರ್ತಿದು ಮಳೆಗಾಲ ಬಹಳ ಜೋರಾಗಿತ್ತು,
ಏನಾಗಿ ತುಂಬಾನೇ ಸಿವಿಯರ್ ಆಗಿದೆ, ಏನು ಒಂದು ಕಡೆ ಲೀಕೇಜ್
ಏನೂ ಇಲ್ಲ.
ಆದ್ರೂ ಏನು ನಿಮಗೆ ವಾಟರ್ ಸೀಪೇಜ್ ಆಗಿಲ್ಲ.
ಏನಿಲ್ಲ.
ಸರ್, ಈ ಜಗಲಿಯಲ್ಲಿ ಬಳಸಿದಂತ ಪಿಲ್ಲರ್ಸ್ ಬಹಳ ಸುಂದರವಾಗಿದೆ. ಇದು ಮರದ ಪಿಲ್ಲರ್ಸ್ ಅಲ್ವಾ?
ಮರದ.
ಸೊ ಎಲ್ಲಿಂದ ಪ್ರೊಕ್ಯೂರ್ ಮಾಡಿದ್ರಿ ಸರ್ ಇದನ್ನು?
ಇದು ಕಾರೆಕುಡಿಗೆ ಹೋದಾಗ ಅಲ್ಲಿ ನೋಡಿದ್ವಿ, ತಮಿಳ್ನಾಡಿನ ತರಿಸಿದ್ರು.
ತಮಿಳುನಾಡಿನ ಕಾರೈಕುಡಿ. ಹಾ ಹಾ
ಕಮ್ಮಿ ರೇಟಲ್ಲೇ ಸಿಕ್ತು ನಮಗೆ. ಒಂದೊಂದು ಪಿಲ್ಲರ್ 10,000.
ಹಾ ಹಾ
ಇದೆರಡು ಟೀಕ್, ಇದು ಎರಡು ಇಲ್ಲ, ಅದು ಟೀಕ್ ಮರ, ಅದು 10,000 ಬಿತ್ತು, ಇದೆರಡು 5-5 ಸಾವಿರ ಬಿತ್ತು.
ಹ್ಮ್ ಹ್ಮ್ ಓ, ಬಹಳ ಹಳೆ ಪಿಲ್ಲರ್ಸ್ ಅನ್ಸುತ್ತೆ ಅಲ್ವಾ?
ಹಳೇದೆಲ್ಲ ಒಂದು 60 ವರ್ಷ 70 ವರ್ಷ ಆಗಿದೆ.
ಓಹ್, ಓಕೆ. ಈ ಜಗಲಿಯನ್ನು ನೀವು ಮನೆ ಕಟ್ಟುವಾಗಲೇ ಕಟ್ಟಿದ್ರ ಅಥವಾ ನಂತರ ಜಾಯಿನ್ ಮಾಡಿದ್ರೆ ಈ ಜಗಲಿ ಇದು?
ಯಾವುದು ಮನೆ ಕಟ್ಟೋದು ಕಟ್ಟೋಲ್ಲೇ ಮಾಡಿದ್ದು. ನಮಗೆ ಸ್ಟೆಪ್ ಬೇಕು ಅಂತಾನೆ ಇದೊಂದು ಸ್ಟೆಪ್ ಅದೊಂದು ಸ್ಟೆಪ್ ಮಾಡಿ
ಓ ಸರಿ, ಮನೆಯಲ್ಲಿ ನೀವು ಪುನರ್ಬಳಕೆಯ ಮರಗಳನ್ನ ಬಳಸಿದ್ದೀರಿ, ಕಿಟಕಿ, ಬಾಗಿಲು ಇವೆಲ್ಲದೂ ಕೂಡ ಪುನರ್ಬಳಕೆಯವು.
ಪುನಃ ಪಳಕೆ.
ಈ ಪುನರ್ಬಳಕೆ ಮರಗಳ ಬಗ್ಗೆ ಅಥವಾ ಪುನರ್ಬಳಕೆ ಮಾಡುವಂತ ಏನು ಬಿಲ್ಡಿಂಗ್ ಮೆಟೀರಿಯಲ್ಸ್ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನು ಸರ್?
ಸೊ ಅದರಲ್ಲಿ ಅಡ್ವಾಂಟೇಜ್ ಏನು ಅಂದರೆ ಫಾಸ್ಟಾಗಿ ವರ್ಕ್ ಆಗುತ್ತೆ, ರೆಡಿಮೇಡ್ ಸಿದ್ದಂಗೆ ತಂದು ಜೋಡಿಸ್ಕೊಳ್ಳೋದು. ಇನ್ನೊಂದು ನಮಗೆ ಮನಿ ಸೇವಿಂಗ್ ಪ್ಲಸ್ ಸೀಸನ್ ದುಡ್ಡು, ಎಷ್ಟು ವರ್ಷ ಆದರೂ ಏನೂ ಆಗೋದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ತಗೊಂಡು.
ಈ ರೀಯೂಸ್ಡ್ ವಸ್ತುಗಳ ಬಗ್ಗೆ ನಿಮಗೆ ಏನಾರು ಅಪ್ರಹೆನ್ಷನ್ ಇತ್ತಾ?
ಏನು ಆ ಥರ ಏನಿಲ್ಲ, ಒಂದೇ ನಮ್ಮ ಬಜೆಟ್ ಇದಕ್ಕೋಸ್ಕರ ನಾವು ಮಾಡ್ತೀವಿ.
ಸೊ ಜನ ಯಾವುದೇ ಮುಜುಗರ ಹೇಳದೆ ಇದನ್ನ ಬಳಸಬಹುದಲ್ವಾ?
ಬಳಸ್ಬೋದು, ಧಾರಾಳವಾಗಿ ಬಳಸ್ಬೋದು. ಯಾಕೆಂದರೆ ಅದು ಫಾಸ್ಟ್ ಕೆಲಸ ಆಗುತ್ತೆ, ದುಡ್ಡು ಮಿಕ್ಕುತ್ತೆ. ಮರಗಳು ಕಡಿಯೋ ಕೆಲಸನೂ ಇರೋಲ್ಲ. ರಿಯೂಸ್ ಮಾಡೋದ್ರಿಂದ ಬೇರೆ ಮರ ಕಡಿಯೋದು, ಹಾಳು ಮಾಡೋದು, ನೇಚರ್ ಹಾಳು ಮಾಡೋ ಅಂಥದ್ದು ನೆಸೆಸರಿ ಇರೋಲ್ಲ.
ನಮ್ಮ ವೀಕ್ಷಕರಿಗೆ ನಿಮ್ಮ ಮನೆಯ ಒಂದು ಸುಂದರವಾದ home tour ಅನ್ನು ಮಾಡಿಸಿದ್ದೀರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you sir.
Thank you very much.